ಶಿರ್ವ ಯುವ Congress ಸಮಿತಿ ಆಯೋಜನೆಯಲ್ಲಿ ಪಂಜಿಮಾರ್ ಶಿರ್ವ ಪಿಲಾರುಕಾನದ ರಸ್ತೆ ದುರಸ್ತಿಗಾಗಿ ಪ್ರತಿಭಟನೆ ಮತ್ತು ರಸ್ತೆ ತಡೆ ಗುರುವಾರ ಬೆಳಿಗ್ಗೆ ನಡೆಯಿತು. ಶಿರ್ವ ನ್ಯಾರ್ಮ ಸೇತುವೆ ಬಳಿ 300ಕ್ಕೂ ಅಧಿಕ ಸಾರ್ವಜನಿಕರು ಮತ್ತು Congress ಕಾರ್ಯಕರ್ತರು ಸ್ಥಳೀಯ ಶಾಸಕರ ವಿರುದ್ಧ ಆಕ್ರೋಶಿತರಾಗಿ ಪ್ರತಿಭಟನೆ ನಡೆಸಿದರು. ತಮ್ಮ ಕಾರ್ಯಕರ್ತರ ಮನೆಗಳಿಗೆ ರಸ್ತೆ ಮಾಡುವುದನ್ನು ಬಿಟ್ಟು ಸಾರ್ವಜನಿಕರಿಗೆ ರಸ್ತೆಯನ್ನು ಮಾಡಿಕೊಡಿ ಎಂದು ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಮೈಕಲ್ ರಮೇಶ್ ಡಿಸೋಜಾ ಅವರು ಸ್ಥಳೀಯ ಶಾಸಕರ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು. ಇವತ್ತಿನ ಪ್ರತಿಭಟನೆಯ ಫಲವಾಗಿ ಬೆಳಿಗ್ಗೆ ಪಂಜಿಮಾರಿನಲ್ಲಿ ಹೊಂಡಗಳಿಗೆ ವೆಟ್ ಮಿಕ್ಸ್ ಹಾಕುವ ಕೆಲಸ ಕಾರ್ಯ ಮಾಡುತ್ತಿದ್ದಾರೆ. ಆದರೆ ನಮಗೆ ಅದು ಬೇಡ, ನಮಗೆ ರಸ್ತೆ ದುರಸ್ತಿ ಮಾಡಿಕೊಡಬೇಕಾಗಿ ಆಗ್ರಹಿಸಿದರು.
ನಂತರ ಕೂಡ ನಿಮ್ಗೆ ಈ ರಸ್ತೆಗೆ ಈಗ ತೇಪೆ ಹಚ್ಚುವ ಕೆಲಸ ಕೂಡ ನಿಮ್ಮಿಂದ ಆಗ್ಲಿಲ್ಲ. ಈಗ ನಾವು ತೇಪೆ ಕೆಲಸಕ್ಕೆ ರೆಡಿ ಆಗಿಲ್ಲ, ನಮ್ಗೆ ರಸ್ತೆ ಬೇಕು. ಐದರ್ ನೀವು ಕಾಂಕ್ರೀಟೀಕರಣ ಮಾಡಿ, ಇಲ್ಲಾಂದ್ರೆ ಡಾಮರೀಕರಣ ಮಾಡಿ, ರಸ್ತೆಯನ್ನು ಸುಸಜ್ಜಿತವಾಗಿ ಕೊಡಬೇಕು. ನೀವು ಮನೆಯಲ್ಲಿ ಕೂತು ನಮ್ಮನ್ನು ಪರಿಶೀಲಿಸುವುದು ಬೇಡ, ಬನ್ನಿ ಇಲ್ಲಿ ನೀವು ಈ ರಸ್ತೆಯನ್ನು ನೀವು ಕಾಮಗಾರಿ ನೋಡಿ, ನೀವು ಈ ರಸ್ತೆಯಲ್ಲಿ ಸಂಚರಿಸಿ. ನಿಮಗೆ ಎಲ್ಲರೂ ಆಸ್ಪತ್ರೆಗಳಿಗೆ ಹೋಗಿ ಮಲಗಲಿಕ್ಕೆ ನಾವು ಟ್ಯಾಕ್ಸ್ ಕಟ್ಟಿದ್ದಲ್ಲ ಸ್ವಾಮಿ, ನಾವು ವೆಹಿಕಲ್ಗಳಿಗೆ ಟ್ಯಾಕ್ಸ್ ಕಟ್ಟಿದ್ದು ಒಳ್ಳೆ ರಸ್ತೆ ಕೊಡ್ಬೇಕಂತೇಳಿ.
ಮಾಜಿ ಉಡುಪಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ವಿಲ್ಸನ್ ರೋಡ್ರಿಗಸ್ ಮಾತನಾಡಿ, ಸ್ಥಳೀಯ ಶಾಸಕರು ಅನುದಾನವನ್ನು ತರಿಸಿ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅನುದಾನ ಸಿಗದಿದ್ದಲ್ಲಿ ವಿಧಾನಸಭೆಯಲ್ಲಿ ಧರಣಿ ಕುಳಿತು ಅನುದಾನ ತರಿಸಿ ರಸ್ತೆಯನ್ನು ಮಾಡಿಕೊಡಬೇಕಾಗಿ ಆಗ್ರಹಿಸಿದರು.
ಅವರಿಗೆ ಒಂದು ಎಮರ್ಜೆನ್ಸಿ ಅವರದ್ದೇ ಒಂದು ಫಂಡ್ ಇರ್ತದೆ. ಈಗ ನಾವು PWD fund ಅಥವಾ ಇತರ ಇಲಾಖೆಯ ಫಂಡ್ಗಳನ್ನು ನಾವು ವೆಯ್ಟ್ ಮಾಡಬೇಕಂತ ಇಲ್ಲ. ಒಂದು ಎಮರ್ಜೆನ್ಸಿ, ಈಗ ಯಾರೋ ಹೇಳಿದ್ರು, ರತನ್ ಶೆಟ್ಟಿ ಹೇಳಿದ್ರು, ಎಮರ್ಜೆನ್ಸಿ ಏನಾದ್ರು ಮಾಡಲಿಕ್ಕೆ ಅವರದ್ದು ಒಂದು ಫಂಡ್ ಅಂತ ಇರ್ತದೆ. ಅದರಲ್ಲಿ ಒಂದು 5 ಲಕ್ಷ ತನಕ ಅವರು ಯಾರಿಗೂ ಸಹ ಕಾಂಟ್ರಾಕ್ಟ್ ಕೊಡ್ಬೋದು. ನನ್ನ ನಾಲೆಜ್ ಪ್ರಕಾರ 5 ಲಕ್ಷ ತನಕ ಅವರು ಟೆಂಡರ್ ಕರಿಬೇಕಂತ ಇಲ್ಲ, ಇಮಿಡಿಯೇಟ್ ಯಾರಿಗೂ ಸಹ ಆ ಕಾಂಟ್ರಾಕ್ಟ್ ಕೆಲಸವನ್ನು ಕೊಡ್ಬೋದು. ಈಗ ಶಾಸಕರು ಒಂದು 5 ಲಕ್ಷ ಕೊಟ್ಟರೆ, MP ಅವರು ಇದು 5 ಲಕ್ಷ ಕೊಟ್ಟರೆ, ಮತ್ತು ವಿಧಾನ ಪರಿಷತ್ ಸದಸ್ಯರಿಗೂ ಕೊಡ್ಲಿಕ್ಕೆ.
ಪ್ರತಿಭಟನೆಯು ತೀವ್ರಗತಿಗೆ ತಿರುಗಿದ್ದು, ಪ್ರತಿಭಟನಾಕಾರರು ರಸ್ತೆ ತಡೆದು ವಾಹನ ಸಂಚಾರಕ್ಕೆ ಅಡ್ಡಿಪಡಿಸಿ ಸ್ಥಳಕ್ಕೆ ಪಿಡಬ್ಲ್ಯೂಡಿ ಇಂಜಿನಿಯರ್ ಆಗಮಿಸಿದರೆ ಮಾತ್ರ ನಾವು ವಾಹನಗಳಿಗೆ ಅನುವು ಮಾಡಿಕೊಡುತ್ತೇವೆ ಎಂದರು. ಶಿರ್ವ ಪೊಲೀಸ್ ಠಾಣಾಧಿಕಾರಿ ಮಂಜುನಾಥ್ ರವರು ಪಿಡಬ್ಲ್ಯೂಡಿ ಅಧಿಕಾರಿಗೆ ದೂರವಾಣಿ ಕರೆ ಮಾಡಿ ಅವರು ಪ್ರತಿಭಟನಾ ಸ್ಥಳಕ್ಕೆ ಬರುವಂತೆ ತಾಕೀತು ಮಾಡಿದರು. ಸ್ಥಳಕ್ಕೆ ಆಗಮಿಸಿದ ಪಿಡಬ್ಲ್ಯೂಡಿ ಅಧಿಕಾರಿ ಮಂಜುನಾಥ್ ರವರು ಪ್ರತಿಭಟನಾಕಾರರಲ್ಲಿ ಮನವಿ ಸ್ವೀಕರಿಸಿ ಇಲಾಖೆಯಿಂದ 8 ಕೋಟಿ ರೂಪಾಯಿಯಲ್ಲಿ ಕಾಮಗಾರಿಯನ್ನು ಉಡುಪಿ ಜಿಲ್ಲಾದ್ಯಂತ ಮಾಡಿರುತ್ತೇವೆ. ಮುಖ್ಯವಾಗಿ ರಸ್ತೆಯ ಇಕ್ಕೆಲಗಳಲ್ಲಿ ಇರುವ ನೀರಿನ ಚರಂಡಿಯನ್ನು ದುರಸ್ತಿ ಮಾಡಿ ಮುಖ್ಯ ರಸ್ತೆಯ ಹೊಂಡಗಳನ್ನು ಒಂದು ವಾರದೊಳಗೆ ತೇಪೆ ಹಾಕಿ ಮುಚ್ಚಲಾಗುವುದು. ನಂತರ ಸರ್ಕಾರದ ಅನುದಾನದಿಂದ ಅಕ್ಟೋಬರ್ನಲ್ಲಿ ಡಾಮರ್ ಹಾಕಿ ರಸ್ತೆಯನ್ನು ದುರಸ್ತಿಪಡಿಸಲಾಗುವುದು ಎಂದರು. ಅದಕ್ಕೆ ಒಪ್ಪದ ಪ್ರತಿಭಟನಾಕಾರರು ಇವತ್ತೇ ಅಥವಾ ನಾಳೆಯೇ ರಸ್ತೆಯನ್ನು ದುರಸ್ತಿಪಡಿಸಬೇಕೆಂದು ಪಟ್ಟು ಹಿಡಿದರು. ಪೊಲೀಸರ ಮಧ್ಯಪ್ರವೇಶದಿಂದ ಪ್ರತಿಭಟನೆಯನ್ನು ಸಮಾಪ್ತಿಗೊಳಿಸಲಾಯಿತು. Kaup ಯುವ Congress ಅಧ್ಯಕ್ಷರಾದ ನಿಯಾಜ್ ಅಹಮದ್, ಜಿಲ್ಲಾ Congress ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದ ಶರ್ಫುದ್ದೀನ್ ಶೇಖ್, ಹಸನಬ್ಬ ಶೇಖ್, ರತನ್ ಶೆಟ್ಟಿ, ರಮೇಶ್ ಬಂಗೇರ, ವಿಲ್ಸನ್ ರೋಡ್ರಿಗಸ್, ರಾಜ್ಯ ಮಹಿಳಾ Congress ಪ್ರಧಾನ ಕಾರ್ಯದರ್ಶಿಯಾದ ಗೀತಾ ವಾಗ್ಲೆ, ಗ್ರೇಸಿ ಕಾರ್ಡೋಜಾ ಮತ್ತಿತರರು ಪಾಲ್ಗೊಂಡಿದ್ದರು.
ಧಿಕ್ಕಾರ, ಧಿಕ್ಕಾರ.